ಇನ್ನೂವರೆಗೂ ಸರ್ಕಾರ ಘೋಷಣೆ ಮಾಡ್ತಾ ಇಲ್ಲ. ಆ ಬಗ್ಗೆ ತಾವೇ ಹೇಳಾಗ್ಬೋದು?
ನಾನು ಒಂದು ಮಾತು ಹೇಳಲಿಕ್ಕೆ ಬರ್ತೇನೆ. ಕಳೆದ 8 ದಿನಗಳಿಂದ ರೈತರೇನು ಬೆಳಗಾವಿ ಜಿಲ್ಲೆಯಲ್ಲಿ ತಿರ್ಲಾಪುರ ಗ್ರಾಮದ ಏನು ಕ್ರಾಸ್ನಲ್ಲಿ ಏನು ಹೋರಾಟ ಮಾಡ್ತಿದ್ದಾರೆ ರೈತ ಸಂಘದ ಪದಾಧಿಕಾರಿಗಳ ಜೊತೆ ಸೇರಿಕೊಂಡು, ಆ ಹೋರಾಟ ತಾಳ್ಮೆಯ ರೈತರ ತಾಳ್ಮೆ ಕಟ್ಟೆ ಹೊಡಿಲಿಕ್ಕೆ ಕಾರಣ ಸರ್ಕಾರವೇ ಹೊರತು ಅದರ ಹೊಣೆಯನ್ನು ಸರ್ಕಾರನ ಹೊರಬೇಕಾಗ್ತದೆ. ಯಾಕಂದ್ರೆ ಕಬ್ಬಿನ ಕಾರ್ಖಾನೆಗಳನ್ನ ಪ್ರಾರಂಭ ಮಾಡೋಕ್ಕಿಂತ ಮುಂಚಿತವಾಗಿ ದರ ನಿಗದಿ ಮಾಡಬೇಕು. ಮುಖ್ಯಮಂತ್ರಿ ಆದವರು, ಏನು ಸಕ್ಕರೆ ಸಚಿವರು, ರೈತ ಮುಖಂಡರುಗಳನ್ನ, ಕಾರ್ಖಾನೆ ಮಾಲೀಕರನ್ನ ಸರ್ಕಾರ ಸೇರಿ ಒಂದು ಬೆಲೆ ನಿಗದಿ ಮಾಡಿ ಕಾರ್ಖಾನೆ ಪೂಜೆ ಮಾಡಿ ಬಾಯ್ಲರ್ ಪೂಜೆ ಮಾಡೋಕ್ಕಿಂತ ಮುಂಚಿತವಾಗಿ ಮಾಡಿ ಎಂಟೈರ್ ಸ್ಟೇಟಲ್ಲಿ ಘೋಷಣೆ ಮಾಡಬೇಕು. ಅದನ್ನು ಮಾಡೋದ್ರಲ್ಲಿ ಸರ್ಕಾರ ವಿಫಲ ಆಗಿದೆ. ಆಮೇಲೆ ಅವರು ಏನು ಹೋರಾಟ ಕೂತ್ಕೊಂಡು 8 ದಿನದ ಮೇಲೆ, 7 ದಿನದ ಮೇಲೆ ಎಚ್ ಕೆ ಪಾಟೀಲ್ ಹೋಗಿದ್ದಾರೆ, 8ನೇ ದಿನಕ್ಕೆ ಸಕ್ಕರೆ ಸಚಿವರು ಹೋಗಿದ್ದಾರೆ, 9ನೇ ದಿನ ಇವತ್ತು ಒಬ್ಬ ರೈತನಿಗೆ ಎಷ್ಟು ತಾಳ್ಮೆ ಇರ್ಲಿಕ್ಕೆ ಸಾಧ್ಯ? ಗಮನದಲ್ಲಿಟ್ಕೊಳ್ಳಿ. ನನಗನ್ನಿಸ್ತದೆ ಅದನ್ನು ಸರ್ಕಾರನೇ ಮಾಡಿಸಿರ್ಬೋದು. ಅಲ್ಲಿ ಕಲ್ತೂರುವಂತ ಕೆಲಸ ಸರ್ಕಾರನೇ ಮಾಡಿರ್ತದೆ ವಿನಃ ನಮ್ಮ ರೈತರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ಅದನ್ನ ಈಗಲೂ ಕೂಡ ಇಲ್ಲಿ ಕೂಡ ಅದನ್ನೇ ಮಾಡ್ಸಕ್ಕಂಥ ಷಡ್ಯಂತ್ರ ನಡೆದಿದೆ ಅಂತಕ್ಕಂಥದ್ದನ್ನ ನಮ್ಮ ರೈತರು ಹೇಳ್ತಾ ಇದ್ರು, ನನ್ನ ಗಮನಕ್ಕೆ ತರ್ತಾ ಇದ್ರು. ರಾತ್ರಿ ಹೊತ್ತು ಗಲಾಟೆ ಮಾಡಿಸ್ಬೇಕು ಇಲ್ಲಿ ರೈತರು ಹೋರಾಟ ಕೂತ್ಕೊಂಡ ಸಂದರ್ಭದಲ್ಲಿ ಅಂತೇಳಿ. ಅದಕ್ಕೆ ಆ ರಾತ್ರಿ 10 ಗಂಟೆಗೆ ಪೊಲೀಸ್ ಅಧಿಕಾರಿಗಳು ಬರೋದು, ತಹಸೀಲ್ದಾರ್ ಬರೋದು, DSP ಬರೋದು, ನೀವು ಹೋರಾಟ ಹಿಂತಕ್ಕೋರಿ, ಇಲ್ಲ ಇಲ್ಲಿ ನಿಂತಿರೋ ಗಾಡಿಗಳನ್ನು ಬಿಡಿಸ್ರಿ.
10 ಗಂಟೆಗೆ ಅದು
ಇವ್ರಿಗೆ ಯಾರು ಅಧಿಕಾರ ಕೊಟ್ಟರು? ನೀವ್ಯಾರು ಅದನ್ನು ಹೇಳೋದಕ್ಕೆ? ರೈತರ ಮಾಲ ಅದು ಏನ್ ನಿಮ್ಮ ಮಾಲ? ಏನು ಅಧಿಕಾರಿಗಳ ಮಾಲ ಅಥವಾ ಏನು ಸರ್ಕಾರದ ಮುಖ್ಯಮಂತ್ರಿ ಮಾಲ, ಸಕ್ಕರೆ ಸಚಿವರ ಮಾಲ? ಅದು ರೈತರ ಮಾಲು. ಆ ರೈತರ ಮಾಲ್ ಅಲ್ಲಿ ಹಾಳಾಗ್ತಾ ಇರೋ ರೈತರ ಮಾಲೇ ವಿನ ನಿಮ್ದು ಯಾರ್ದು ಅಲ್ಲ. ರೈತರೇ ತಾಳ್ಮೆಯಿಂದ ಅದನ್ನ ನಿಂತ್ಕೊಂಡಿರ್ಬೇಕಾದ್ರೆ ನೀವ್ಯಾಕೆ ಅದನ್ನು ತಗ್ಸುವಂತ ಕೆಲಸ ಮಾಡ್ತೀರಿ? ಇವತ್ತು ಬೆಳಗಾವಿನಲ್ಲಿ ಆಗಿರೋದು ಕೂಡ ಅದೇ. ಇದನ್ನು ವ್ಯವಸ್ಥಿತವಾಗಿ ಈ ಒಂದು ಹೋರಾಟವನ್ನು ಮುರಿಬೇಕು ಅನ್ನುವಂಥ ಷಡ್ಯಂತ್ರ ಸರ್ಕಾರನ ಮಾಡಿದೆ. ಸರ್ಕಾರನ ರೈತರ ಗುಂಪಿನಲ್ಲಿ 4 ಜನ ಕಿಡಿಗೇಡಿಗಳನ್ನ ಕಳಿಸಿ ಕಲ್ಲೊಡೆಯುವಂತ ಕೆಲಸ ಮಾಡಿದರೆ ವಿನ ಅಲ್ಲಿರ್ತಕ್ಕಂಥ ರೈತರು ಇದಕ್ಕೆ ಹೊಣೆಗಾರರಲ್ಲ. ಇದನ್ನ ನಾನು ಉಗ್ರವಾಗಿ ಖಂಡಿಸ್ತೇನೆ. ಸಿದ್ದರಾಮಯ್ಯನವರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ರೈತರ ಕ್ಷಮೆ ಕೇಳಬೇಕು, ಕೂಡಲೇ ರೈತರ ಬೇಡಿಕೆಯನ್ನು ಈಡೇರಿಸಬೇಕು ಅಂತಕ್ಕಂಥ ಆಗ್ರಹ ಸಂದರ್ಭದಲ್ಲಿ ಮಾಡ್ತೀನಿ.
ಮಹಾರಾಷ್ಟ್ರದಲ್ಲಿ ಕೇಂದ್ರ ಸರ್ಕಾರ ಬೆಲೆ ನಿಗದಿ ಇಷ್ಟೇ ಮಾಡಿರೋದು. ಉತ್ತರ ಪ್ರದೇಶದಲ್ಲೂ ಬೆಲೆ ನಿಗದಿ FRP ಇಷ್ಟೇ, ಇದೇ ರೇಟ್ ಇರೋದು. ಆಮೇಲೆ ಗುಜರಾತಲ್ಲೂ ಇದೇ ರೇಟ್ ಇರೋದು. ಮತ್ತು ಮಹಾರಾಷ್ಟ್ರದಲ್ಲಿ ಯಾಕೆ ಹೆಚ್ಚಿಗೆ ಕೊಡಕತ್ತಾರು? ಉತ್ತರ ಪ್ರದೇಶದಲ್ಲಿ ಯಾಕೆ ಹೆಚ್ಚಿಗೆ ಕೊಡಕತ್ತಾರು? ಗುಜರಾತಲ್ಲಿ ಯಾಕೆ ಹೆಚ್ಚಿಗೆ ಕೊಡಕತ್ತಾರು? ಮಾಲೀಕರು ಒಪ್ತಾ ಇಲ್ವಲ್ಲ ಕೊಡಕ್ಕೆ. ಸರ್ಕಾರ ನೀವು ಕೊಡ್ರಿ. ನಿಮಗೇನಾಗಿದೆ ದಾಡಿ? ಇಡೀ ಉತ್ತರ ಕರ್ನಾಟಕದಲ್ಲಿ ಉಳಿದೆಲ್ಲ ಬೆಳೆ ಹಾಳಾಗಿದೆ. ಉಳಿದಿರ್ತಕ್ಕಂಥದ್ದು ರೈತರದ್ದು ಅಲ್ಪ ಸ್ವಲ್ಪ ಕಬ್ಬು. ಅಟ್ಲೀಸ್ಟ್ ಅವ್ನ ರೈತ 1 ಎಕರೆ 2 ಎಕರೆ ಕಬ್ಬು ಹಾಕೊಂಡಾನೆ, ಅದನ್ನ ಜೀವನ ಮಾಡೋದಕ್ಕೆ ಅವರು ಫ್ಯಾಕ್ಟ್ರಿ ಒಪ್ಪದೆ ಹೋದ್ರೆ 500 ರೂಪಾಯಿ ನೀವು ಹಾಕಿ ಕೊಡಿ, 300 ರೂಪಾಯಿನೋ 500 ರೂಪಾಯಿನೋ ಎಷ್ಟು ಕೊಡ್ತಾರೋ ಒಪ್ತಾರೋ ಒಪ್ಸ್ಕೊಳ್ಳಿ, ಉಳಿದದ್ದನ್ನು ಸರ್ಕಾರದ ಬೊಕ್ಕಸದಿಂದ ಕೊಡಿ. ಏನಾಗಿದೆ ನಿಮಗೆ? ಹಿಂದೆ ಕೊಟ್ಟಿಲ್ವಾ? ಹಿಂದೆ 150 ರೂಪಾಯಿ ಕೊಟ್ಟಿದ್ದು ಉದಾಹರಣೆ ಇದೆ ಕಬ್ಬಿಗೆ. ತೊಗರಿಗೆ 450 ಕೊಡ್ಲಿಲ್ವಾ ಲಾಸ್ಟ್ ಟೈಮು? ಇಲ್ಲೂ ಕೊಡಿ. ರಾಜ್ಯ ಸರ್ಕಾರ ಕೊಡೋದಕ್ಕೆ ಏನಾಗಿದೆ? ಆಮೇಲೆ ಒಂದು ಮಾತು ಹೇಳ್ತೀನಿ ನಿಮಗೆ, ಕೇಂದ್ರ ಸರ್ಕಾರದ ಎಲ್ಲ ಯೋಜನೆಗಳನ್ನ ನಾವು ಒಪ್ಪೋದಿಲ್ಲ ಅಂತ ಹೇಳ್ತೀರಿ. ಇದನ್ನ ಹೆಂಗ್ ಒಪ್ತೀರಿ ಅಲ್ವಾ? ಶಿಕ್ಷಣ ನೀತಿ ಬಂತು ಅಂತ ಇಟ್ಕೊಳ್ಳಿ, ನೋ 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 ನಮ್ಮದೇ ಶಿಕ್ಷಣ ನೀತಿ ತರ್ತೀವಿ. ಹೌದಪ್ಪ, ಕೇಂದ್ರ ಸರ್ಕಾರ FRP ಅನ್ನು ಫಿಕ್ಸ್ ಮಾಡಿದ್ದಲ್ಲ, ಅದನ್ನ ಒಪ್ಕೋಬೇಡ್ರಿ ನೀವು. ನಮ್ಮದೇ ಕೊಡ್ತೀವಿ ಅಂತ ಹೇಳಿ 3,500 ಕೊಡ್ತೀವಿ. ಕೇಂದ್ರ ಸರ್ಕಾರ 3,100 ಫಿಕ್ಸ್ ಮಾಡಿದ್ದಲ್ಲ, 400 ರೂಪಾಯಿ ನಾವು ಹೆಚ್ಚಿಗೆ ಹಾಕೊಡ್ತೀವಿ ಅಂತ ಹೇಳಿ ನೋಡೋಣ. ಈ ಕೆಲಸ ಸರ್ಕಾರ ಮಾಡಬೇಕು ವಿನ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ತೋರಿಸೋದಲ್ಲ. ಕೇಂದ್ರ ಸರ್ಕಾರ ಎಂಟೈರ್ ದೇಶಕ್ಕೆ ಮಾಡ್ತದೆ, ಕರ್ನಾಟಕಕ್ಕೆ ಬೇರೆ ಮಹಾರಾಷ್ಟ್ರಕ್ಕೆ ಬೇರೆ ಅಂತ ಮಾಡಲ್ಲ. ಕರ್ನಾಟಕ ಏನು ಎಂಟೈರ್ ಒಂದೇ ರೇಟ್ ಇದೆಯಾ? ಅಲ್ಲಿ ಕೊಡ್ತಾ ಇದೆಯಲ್ಲ. ಸರ್ಕಾರ ಇಂಟರ್ಫಿಯರ್ ಆಗ್ತಾ ಇದೆ, ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆ ಮಾತಾಡಿ ಕನ್ವಿನ್ಸ್ ಮಾಡ್ತಾ ಇದ್ದಾರೆ ಮತ್ತು ಅನೇಕ ಕಡೆ ಸರ್ಕಾರನೇ ಹೆಚ್ಚುವರಿಯಾಗಿ ಹಣ ಕೊಡ್ತಾ ಇದೆ. ಆ ರೀತಿ ಸಿದ್ದರಾಮಯ್ಯನವರೇ, ನೀವು ಏನು ಮೋದಿಯವರ ಮೇಲೆ ಆಗಲಿ ಕೇಂದ್ರ ಸರ್ಕಾರ ಮೇಲೆ ಗೂಬೆ ಕೂಡಿಸ್ಲಿಕ್ಕೆ ಹೋದ್ರೆ ನಮ್ಮ ರೈತರು ಈ ಬಾರಿ ಮೋಸ ಹೋಗಲ್ಲ. ಎಲ್ಲಿವರೆಗೆ ಈ ಸರ್ಕಾರ 3,500 ರೂಪಾಯಿ ರೇಟ್ ಕೊಡೋದಿಲ್ಲ ಅಲ್ಲಿವರೆಗೆ ರೈತರ ಹೋರಾಟ, ಎಲ್ಲಿವರೆಗೆ ರೈತ ಸಂಘದ ಮುಖಂಡರು, ರೈತ ಸಂಘ, ಕರ್ನಾಟಕ ರಾಜ್ಯ ರೈತ ಸಂಘ ಹೋರಾಟವನ್ನು ಮುಂದುವರಿಸ್ತಾರೆ. ಜೊತೆಗೆ ಭಾರತೀಯ ಜನತಾ ಪಕ್ಷ ಮತ್ತು ಭಾರತೀಯ ಜನತಾ ಪಕ್ಷದ ರೈತ ಮೋರ್ಚಾದ ಅಧ್ಯಕ್ಷನಾಗಿ ನಾನು ರೈತರ ಜೊತೆಗೆ ಇರ್ತೀನಿ ಅಂತಕ್ಕಂಥದ್ದನ್ನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಅಂತ ಹೇಳಲಿಕ್ಕೆ ಬಯಸ್ತೇನೆ. ಅಧಿಕಾರಿಗಳು ನಾನು ಮಾತಾಡೋದನ್ನು ಕೇಳ್ತಾ ಇರ್ಬೋದು. ನಾನು ವಿನಂತಿ ಮಾಡ್ತೀನಿ ನಿಮಗೆ, ನೀವು ಸಹಕಾರ ಕೊಡಿ ನಮ್ಮ ರೈತರಿಗೆ. ಒಂದು ಗಾಡಿ ಬಿಡಿಸ್ತಕ್ಕಂಥ ಕೆಲಸ ಹಾಕ್ಕೊಡುದು ಎಲ್ಲಿವರೆಗೆ ಆ ರೈತ ಸಂಘ ತೀರ್ಮಾನ ಮಾಡ್ತಾರೆ, ಬಿಡಿಸ್ಬೇಕೋ ಬೇಡ ಅಂತ. ನಾನಲ್ಲ, ಅದು ಹೇಳ್ಬಿಡ್ತೀನಿ, ನಾನು ತೀರ್ಮಾನ ಮಾಡೋನಲ್ಲ, ರೈತರು ರೈತ ಸಂಘ ತೀರ್ಮಾನ ಮಾಡ್ತದೆ. ಅವು ಗಾಡಿಗಳು ಬಿಡಿಸ್ಬೇಕು, ಹೋರಾಟ ಮುಗಿಯುವವರೆಗೆ ಬೇಡ ಅಂತಕ್ಕಂಥದ್ದನ್ನ ಅವರಿಗೆ ನೀವು ಸಹಕಾರ ಕೊಡಬೇಕಾಗಿದ್ದು, ಅವರಿಗೆ ಪ್ರೊಟೆಕ್ಷನ್ ಮಾಡಿಕೊಡ್ಬೇಕಾಗಿರ್ತಕ್ಕಂಥದ್ದು ಪೊಲೀಸ್ ಇಲಾಖೆ ಕರ್ತವ್ಯ, ಪೊಲೀಸರ ಕರ್ತವ್ಯ.
ಶಾಂತ ರೀತಿಯಿಂದ ಇಲ್ಲಿ ಹೋರಾಟ ನಡೀತಾ ಇದೆ. ಇದಕ್ಕೇನಾದರೂ ಕೂಡ ಧಕ್ಕೆ ಆಗ್ತಕ್ಕಂಥ ಕೆಲಸ ಮಾಡಿದ್ರೆ ಈ ತಾಲೂಕಿನಲ್ಲಿ ಲಕ್ಷಾಂತರ ಜನ ರೈತರು ಬೀದಿಗಿಡಬೇಕಾಗ್ತದೆ. ಅದಕ್ಕೆ ನೀವು ಹೊಣೆ ಹಾಕಬೇಡಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಈ ವಿಷಯವಾಗಿ ಸ್ಥಳೀಯ ಪೊಲೀಸ್ನವರು ಮತ್ತೆ ಮತ್ತೆ ಏನಾದರೂ ತೊಂದರೆ ಕೊಡೋದಕ್ಕೆ ಪ್ರಯತ್ನ ಮಾಡಿದರೆ ನಾನು ಖಂಡಿತವಾಗಲೂ ಕೂಡ ಮೇಲಾಧಿಕಾರಿಗಳು ಕೂಡ ಈ ವಿಷಯವಾಗಿ ಮಾತಾಡ್ತೇನೆ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಬಯಸ್ತೇನೆ. Thank you.